ಏ ಎಲ್ಲರಿಗೂ hi, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವಾಗ ನಾನಿವತ್ತು ಸೋಮವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಮಾರ್ನಿಂಗ್ ಟಿಫನ್ ನಾನು ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ರೆಸಿಪಿ ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ, ಇವತ್ತು ನಾನು ಫ್ರೈಡ್ ರೈಸ್ ಹೇಗೆ ಮಾಡ್ತೀನಿ ಅನ್ನೋದನ್ನ ನೋಡಿರಂತೆ.
ಅದನ್ನ ಇನ್ಯಾವ ಬೇರೆ ಸ್ವಿಚ್ಗೆ ಹಾಕು.
ಫ್ರೆಂಡ್ಸ್, ಇವಾಗ ನಾನು ಫ್ರೈಡ್ ರೈಸ್ಗೆ ತರಕಾರಿ ಎಲ್ಲ ಹಚ್ಕೊತಾ ಇದ್ದೀನಿ. ನನ್ನ ಮಗಳು ಇಲ್ಲೇ ಆಟ ಆಡ್ತಾವಳೆ.
ಬೇರೆ ಇನ್ಯಾವ್ದಕ್ಕೆ
ಸೊ ನೋಡಿ, ಇಷ್ಟೆಲ್ಲ ಅಪ್ಪ ಹಚ್ಕೊಟ್ರು. ಕರೆಂಟ್ ಹೋಯ್ತಾ?
ಹೋಯ್ತಾ?
ಹ್ಞೂ, ಅಲ್ಲ, ಟ್ರಿಪ್ ಆಗೋಯ್ತು.
ಏನಕ್ಕೆ ಆನ್ ಮಾಡಿದ್ದು ಆಫ್ ಮಾಡಿದಲ್ಲಿ?
ಅದು ಚಿಕ್ಕ ಸ್ವಿಚ್ ಹಾಕೋಣ ಅಂತ.
ಅಯ್ಯ,
ಅಲ್ಲಿ ಇದು ಲೈಟ್ ಸ್ವಿಚ್ ಆಫ್ ಮಾಡ್ಕೊ.
ಯಾವುದು? ಫ್ರೆಂಡ್ಸ್, ಇವಾಗ ಫ್ರೈಡ್ ರೈಸ್ ಮಾಡೋಕ್ಕೆ ನಾನು ತರಕಾರಿಗಳೆಲ್ಲ ಹಚ್ಕೊತಾ ಇದ್ದೀನಿ ನೋಡಿ. ಈರುಳ್ಳಿ, ಬೀನ್ಸು ಮತ್ತು ಕ್ಯಾಪ್ಸಿಕಮ್ಮು, ಕ್ಯಾರೆಟು.
ಈಗ
ಸೊ ಇದೆಲ್ಲ ಅಪ್ಪನೇ ಹಚ್ಕೊಟ್ರು. ಸೊ ನಾನು ಬಟಾಣಿನ ಕೂಡ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು ಹಚ್ಕೊತಾ ಇದ್ದೀನಿ. ಸೊ ಅದು ಹಚ್ಚಿರಲಿಲ್ಲ, ಅದಕ್ಕೆ ಹಚ್ಕೊತಾ ಇದ್ದೀನಿ. ಫ್ರೈಡ್ ರೈಸ್ ತುಂಬ ಚೆನ್ನಾಗಿರುತ್ತಲ್ಲ ಫ್ರೆಂಡ್ಸ್, ತರಕಾರಿ ಎಲ್ಲ ಹಾಕಿ ಮಾಡೋದಲ್ವಾ, ಚೆನ್ನಾಗಿರುತ್ತೆ. ಅದು ಒಂದು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗುತ್ತಲ್ಲ, ಅವಾಗ ತಿನ್ನೋಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಸಾಸುಗಳು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಇಲ್ಲೆಲ್ಲ ಸಾಸುಗಳೆಲ್ಲ ರೆಡಿ ಇದೆ. ಸೊ ಈ ಸಾಸುಗಳೆಲ್ಲ ಹಾಕೋದ್ರಿಂದ ಇನ್ನೂ ಚೆನ್ನಾಗಿ ಬರುತ್ತೆ ಫ್ರೈಡ್ ರೈಸು.
ಇನ್ನೊಂದು
ಎಂತಕ್ಕ?
ನಾವು ಯಾವುದು ಹಾಕಿಲ್ಲಪ್ಪ ಇನ್ನು.
ಸೊ ಫ್ರೆಂಡ್ಸ್, ನನ್ನ ಹಸ್ಬೆಂಡು ದೇವ್ರ ಮನೇಲಿ ಚಿಕ್ಕ ಲೈಟ್ ಹಾಕೋಣ ಅಂತ ಅಂದ್ಬಿಟ್ಟು ಸ್ವಿಚ್ ಆನ್ ಮಾಡಿದ್ದಾರೆ.
ಆ ಬಂದಿದೆ,
ಏನಾಗಿದೆ ಅಂದರೆ ಬೇರೆ ಸ್ವಿಚ್ ಎಲ್ಲ ಎಲ್ಲ ಮನೇಲೆಲ್ಲ ಸ್ವಿಚ್ಗಳು ಆಫ್ ಆಗೋಗ್ಬಿಟ್ಟಿದೆ.
ಇದೇ ಯಾವುದು?
ಇವಾಗ ಅಲ್ಲಿ ಮೇಯ್ನ್ ಇದೆಯಲ್ಲ ಕರೆಂಟದು ಸ್ವಿಚ್ ಬೋರ್ಡು, ಅಲ್ಲಿ ಅಲ್ಲಿ ಚೆಕ್
ಮೂರನೇ ಸ್ವಿಚ್
ಬೇರೆ ಯಾವ್ದಾದ್ರು?
ಮಾಡ್ತಾಯಿದ್ದಾರೆ. ಬಂತಾ ಕರೆಂಟು?
ಇದೊಂದಿರಲಿ ಬಿಡಿ.
ಹ್ಞೂ, ಯಾವ್ದಾದ್ರು ಒಂದಿರಲಿ, ಅಂದರೆ
ಈ ಮೂರನೇ ಸ್ವಿಚ್ ಏನೋ ಇದಾಗಿದೆ.
ಮುಟ್ಟಬಾರ್ದು ಅಷ್ಟೇ.
ಸೊ ಬಂದು ಇವಾಗ ಬಂದಿದೆ ನೋಡಿ.
ಇದು ಆನ್ ಮಾಡ್ಕೊಂಡ್ರೆ ಹೊರಟೋಗ್ತದೆ.
ಹಾಂ, ಸರಿಯಪ್ಪ, ಅದನ್ನು ಸ್ವಿಚ್ ಬಿಟ್ಟು ಬಂದಿದೆಯಮ್ಮ.
ಎಲ್ಲ ಕಡೆ ಬಂತೇನ್ರಿ ಲೈಟ?
ಹಾಂ, ಇವಾಗ ಅದು ಕೂಡ ಆನ್ ಮಾಡ್ಕೊ, ಪರವಾಗಿಲ್ಲ.
ಬಮ್ಮ, ಬಾ ಬಾ
ಸೊ ನೋಡಿ, ಇವಾಗ ಲೈಟ್ ಬಂದಿದೆ
ಬಾ. ಚುಲು
ಫ್ರೆಂಡ್ಸ್. ಹಾಗೆ ನಮಗೆ ಈ ಸರಿ ಯಾವುದೇ ಥರ ಹಬ್ಬ ಆಚರಿಸಂಗಿಲ್ಲ, ಯುಗಾದಿ ಹಬ್ಬ ನಮಗಿಲ್ಲ ಈ ಸರಿ. ಹಾಗೆ ನಾವು ನಾಗ ಪ್ರತಿಷ್ಠಾಪನೆ ಕೂಡ ಮಾಡಿಸಿದ್ವಲ್ಲ, ನಾಗಪ್ಪಗೂ ಅಭಿಷೇಕ ಕೂಡ ಮಾಡ್ತಾಯಿಲ್ಲ, ಪೂಜೆನೂ ಮಾಡ್ತಿಲ್ಲ. ನಾಗ ಪ್ರತಿಷ್ಠಾಪನೆ ಆದಮೇಲೆ ನಲವತ್ತೆಂಟು ದಿವಸ ಮಾಡಬೇಕು ಪೂ ನಾಗಪ್ಪಂಗೆ ಅಭಿಷೇಕ ಮತ್ತು ಪೂಜೆ. ಆದರೆ ಅದು ಆಗ್ತಾ ಇಲ್ಲ. ಯಾಕೆಂದರೆ ನಮಗೆ ಪುರುಟ್ ಬಂದಿದೆ. ಅಂದರೆ ನಮ್ಮ ರಿಲೇಟಿವ್ಸಲ್ಲಿ ನನ್ನ ಹಸ್ಬೆಂಡು ಚಿಕ್ಕಪ್ಪ ಅವ್ರ ಮಗು ಹುಟ್ಟಿದೆ, ಮಗು ಹೆಣ್ಮಗು ಹುಟ್ಟಿದೆ. ಅದು ನಮಗೆ ಹದಿನೈದು ದಿವಸ ಪುರುಡು ಇದೆ. ಸೊ ಅದಕ್ಕೆ ನಮಗೆ ಈ ಸರಿ ಹಬ್ಬ ಆಗಲಿ ನಾಗಪ್ಪಗೆ ಪೂಜೆ ಆಗಲಿ ಯಾವುದೂ ಮಾಡ್ತಾ ಇಲ್ಲ. ಒಂದು ಹದಿನೈದು ದಿವಸ ಆದಮೇಲೆ ನಾವು ಹಬ್ಬನೂ ಮಾಡೋಣ ಅಂದ್ಕೊಂಡಿದ್ದೀವಿ. ಹಾಗೆ ನಾಗ ಪ್ರತಿಷ್ಠಾಪನೆ ಮಾಡಿಸಿದ್ವಿ, ನಾಗಪ್ಪ ತಂದಿದ್ವಲ್ಲ, ಅದಕ್ಕೆ ದಿನ ಅಭಿಷೇಕನೂ ಆಗುತ್ತೆ ಹದಿನೈದು ದಿವಸ ಆದಮೇಲೆ. ಸೊ ಪುರುಡಿದೆ, ಅದಕ್ಕೆ ನಾವು ಯಾವುದು ಯಾವುದೇ ಥರ ಹಬ್ಬ ಮಾಡ್ತಾ ಇಲ್ಲ. ನನಗಂತೂ ತುಂಬ ಬೇಜಾರಾಗೋಯ್ತು. ನನಗೆ ತುಂಬ ಖುಷಿ ಇತ್ತು ಹಬ್ಬ ಮಾಡೋಣ ಅಂತ ಅಂದ್ಬಿಟ್ಟು. ಯುಗಾದಿ ಹಬ್ಬ ನಮಗೆ ತುಂಬ ಸ್ಪೆಷಲು. ಸೊ ಯುಗಾದಿ ಹಬ್ಬ ಮಾಡೋಣ ಅಂತ ತುಂಬ ಖುಷಿಯಿಂದ ಇತ್ತು. ಆದರೆ ನೋಡಿದ್ರೆ ಹಬ್ಬ ಇಲ್ಲ. ಸಾರಿ ಫ್ರೆಂಡ್ಸ್, ತುಂಬ ಡಿಸ್ಟರ್ಬೆನ್ಸ್ ಇದೆ, ಏನು ಅಂದ್ಕೊಂಬೇಡಿ, ತುಂಬ ಡಿಸ್ಟರ್ಬೆನ್ಸ್ ಇದೆ. ಮಗು ಜೊತೆ ಆಟ ಆಡ್ತಾ ಇದ್ದಾರೆ, ಅದು ವಾಯ್ಸು ಇಲ್ಲಿ ಟ್ರ್ಯಾಕ್ಟ್ರು ಅವೆಲ್ಲ ಹೋಗೋದೆಲ್ಲ ಜಾಸ್ತಿ ಕೇಳಿಸುತ್ತೆ. ಸೊ ಈಗ ಎಲ್ಲ ಹಚ್ಚಿಕೊಂಡಾಯ್ತು. ಇವಾಗ ಫ್ರೈಡ್ ರೈಸ್ ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ.
ಫ್ರೆಂಡ್ಸ್, ಇವಾಗ ಹಸಿ ಬಟಾಣಿ ನಾನು ಬೇಯಿಸ್ಕೊತಾ ಇದ್ದೀನಿ. ಇದೇನು ಬೇಯಿಸ್ಕೊಬೇಕಂತ ಏನಿಲ್ಲ, ಸ್ವಲ್ಪ ಗಟ್ಟಿ ಇತ್ತು ಅಂತ ಅಂದ್ಬಿಟ್ಟು ನಾನು ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಕೋಸೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈರುಳ್ಳಿ, ಬೀನ್ಸು, ಕ್ಯಾಪ್ಸಿಕಮ್ಮು, ಕ್ಯಾರೆಟು ಇಷ್ಟು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಫ್ರೈಡ್ ರೈಸ್ ಮಾಡಿಬಿಡೋದೆ. ಸೊ ಸ್ಟವ್ ಅಣಿಸ್ಕೊಂಡು ಬಾಣಲಿ ಇಟ್ಕೊಂಡೆ. ಸೊ ಅದು ಬಿಸಿ ಆಗಲಿ ಅಂತ ಒಂದು ಸ್ವಲ್ಪ ಹೊತ್ತು ಬಿಟ್ಟೆ. ಇದಾದಮೇಲೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಏಳೆಂಟು ಸ್ಪೂನ್ ಸಾಕಾಗುತ್ತೆ. ಎಣ್ಣೆ ಮೀಡಿಯಮ್ ಆಗಿದ್ದರೆ ಚೆನ್ನಾಗಿರುತ್ತೆ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ, ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸೊ ಒಂದು ಆರು ಏಳು ಮೆಣಸಿನ್ಕಾಯಿ ಹಚ್ಚಿಟ್ಕೊಂಡಿದ್ದೆ ಸಣ್ಣದಾಗಿ. ಸೊ ಅದನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಗೋಲ್ಡನ್ ಕಲರು ಬರಬೇಕು, ಒಂದು ಸ್ವಲ್ಪ ಹಸಿ ಹಸಿದ್ರೇ ಚೆನ್ನಾಗಿರುತ್ತೆ. ಈ ಎಸ್ಪೆಷಲಿ ಈ ಐಟಮ್ಸ್ ಎಲ್ಲ ಹಾಕಿ ಮಾಡ್ತಿರೋದಕ್ಕೆ. ಕ್ಯಾಪ್ಸಿಕಮ್ ಹಾಕ್ಕೊಂಡು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಬಟಾಣಿ ಇತ್ತಲ್ಲ, ಬಟಾಣಿನೂ ಕೂಡ ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಬೀನ್ಸು, ಕ್ಯಾರೆಟು ಎಲ್ಲ ಐತಲ್ಲ, ಎಲ್ಲನೂ ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು ತರಕಾರಿ ಎಲ್ಲ. ಇದಾದಮೇಲೆ ನಾನು ಕೋಸು ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಫ್ರೈಡ್ ರೈಸ್ಗೆ ಮೇಯ್ನ್ ಕೋಸು ಇರಬೇಕು, ಕೋಸು ಇದ್ರೇ ತುಂಬ ಟೇಸ್ಟ್ ಬರೋದು. ಸೊ ನೋಡಿ, ಕೋಸು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಂದಕ್ಕೂ ಎಣ್ಣೆ ಅಂಟ್ಕೊಬೇಕು, ಹಾಗೆ ಅದರಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಆಲ್ಮೋಸ್ಟ್ ಇವಾಗೆಲ್ಲ ರೆಡಿಯಾಗಿದೆ. ಈಗ ಎಲ್ಲ ಸಾಸುಗಳು ಹಾಕೊಳ್ಳೋ ಟೈಮು. ಚಿಲ್ಲಿ ಸಾಸ್ ಹಾಕ್ಕೊತಾ ಇದ್ದೀನಿ, ಮತ್ತು ಸೋಯಾ ಹಾಕ್ಕೊಂತ, ಸೋಯಾ ಸ್ವಲ್ಪ ಜಾಸ್ತಿ ಬಿತ್ತು ಅನಿಸ್ತು. ಆಮೇಲೆ ನಾನಿಲ್ಲಿ ರೆಡ್ ಚಿಲ್ಲಿ ಮತ್ತು ಫ್ಲೆಕ್ಸ್ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೈಸ್ ಹಾಕ್ಕೊಬೇಕು.
ನನ್ನ ಹಸ್ಬೆಂಡು ರೈಸ್ ಹಾಕಿದ್ಮೇಲೆ ಈ ಸಾಸುಗಳೆಲ್ಲ ಹಾಕ್ತಾರೆ. ಸೊ ನಾನು ಫಸ್ಟೇ ರೈಸ್ ಹಾಕ್ಬಿಟ್ಟೆ ಇವತ್ತು. ಸೊ ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ನಾನು ಟೊಮೊಟೊ ಸಾಸ್ ಕೂಡ ಹಾಕ್ಕೊತಾ ಇದ್ದೀನಿ. ಇದು ಕೂಡ ತುಂಬ ಟೇಸ್ಟ್ ಇರುತ್ತೆ. ಸೊ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು, ಫ್ರೈಡ್ ರೈಸ್ ರೆಡಿ. ಸೊ ನೋಡಿ ಹೇಗೆ ಬಂದಿದೆ, ಎಷ್ಟು ಟೇಸ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಸೊ ಈಗ ನನ್ನ ಹಸ್ಬೆಂಡ್ಗೆ ಹಾಕ್ಕೊಡ್ತೀನಿ.
ರೀ, ಹೆಂಗಿದೆ ಫ್ರೈಡ್ ರೈಸು?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಎಲ್ಲ ಓಕೆನಾ? ಉಪ್ಪು ಖಾರ ಎಲ್ಲ
ಹ್ಞೂ, ಓಕೆ ಓಕೆ.
ಚೆನ್ನಾಗಿದೆಯಾ?
ಈಗ ಫ್ರೆಂಡ್ಸ್ ನಾನು ಹಾಕ್ಕೊಂಡು ತಿಂತಾಯಿದ್ದೀನಿ. ಸೊ ಫ್ರೈಡ್ ರೈಸು ನಾನು ನನ್ನ ಹಸ್ಬೆಂಡು ಜೊತೆಗೆ ತಿಂತೀವಿ. ಈಗ ಪಾಪು ನೋಡಿ ದೆವ್ವ ಥರ ಆ್ಯಕ್ಟಿಂಗ್ ಎಲ್ಲ ಮಾಡ್ತಾಳೆ, ಹೇಗೆ ಮಾಡ್ತಾಳೆ ನೋಡಿ.
ನಡ್ಕೊಂಬರ್ರಿ ಬುಜ್ಜ,
ಎಲ್ಲ ಕಡೆ
ಐದು ಸೆಕೆಂಡಲ್ಲಿ ನೂರ ಇಪ್ಪತ್ತು ಕಿಲೋಮೀಟ್ರ್ ಬರ್ಬೋದು ವಾಟ್ಸಪ್.
ಬಾ ಬಾ ಬಾ, ಓಡ್ ಬಾ ಓಡ್ ಬಾ ಓಡ್ ಬಾ.
ಅಲ್ಲೇ ಆಧಾರ್ ಕಾರ್ಡು.
ಮೂರೇ ಹೇಳಿದ್ದು, ಆಧಾರ್ ಕಾರ್ಡು, ಪಾನ್ ಕಾರ್ಡು, ಒಂದು ಫೋಟೋ.
ಅಂತ ಬಿತ್ತು ಅಂದ್ರೆ ಹೋಗುತ್ತೆ ಪಂಚು.
ಆಗ ಅವಳು ಮಾಡ್ಲು ಅಂತ.
ನೋಡು, ಅವಳು ಇವಾಗ ಮಾಡ್ತಾಳು ಹ್ಞೂ ಅಂತ.
ಬಾಚಿನ ಬಾಚಿನ ಬೋಮ ನೋಡು, ಅವಳು ಹೂ ಒಂದು ಮಾಡ್ಲು. ಹೆಂಗೆ ಹೆಂಗೆ ಮಾಡು. ಹ್ಮ್ ಮಾಡು.
ಅಮ್ಮಮ್ಮ.
ಭಯ ಪಡ್ಬೇಡ ಅಜ್ಜಿ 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 ಅಜ್ಜಿ, ಹೋಗ್ಲಿ ಬಿಡಮ್ಮ ಪಾಪ.
ಹಂಗೆ
ಅವಳು ಅಂತವಳೆ,
ಮಾಡು ಮಾಡಿ ಮಾಡು.
ಅವಳು ಹೊಡೆದು ಬಿಡ್ತಾಳೆ ಅವಳಿಗೆ.
ತಾತ ಭಯ ತಾತ ಭಯ ಇತ್ತು.
ಅಯ್ಯೋ
ನೋಡಿ ನಡುಗ್ತಾವ್ರೆ ನೋಡು, ಇವಾಗ ಬಟ್ಟೆ ಕುಣಿತಾರೆ ನೋಡು.
ಅಯ್ಯೋ,
ಬುಜ್ಜಿ ಬುಜ್ಜಿ ನೋಡು, ಅವಳು ಮಾಡೋ ಸೌಂಡ್ ಏನ್ ಮಾಡ್ತಾವಳು.
ಕೂತ್ಕೊಳ್ಳಪ್ಪ. ಓ ಓ ಅಯ್ಯೋ ಓ ಅಯ್ಯೋ,
ಭುಜ ನನಗ್ ಮಾಡು, ಭುಜ ನನಗ್ ಮಾಡು ಬಾರೆ, ಭುಜ ನನಗ್ ಮಾಡು, ನನಗ್ ಮಾಡು, ನನಗ್ ಮಾಡು. ಇನ್ನೊಂದ್ಸರಿ, ಓಯ್ ಹುಷಾರು, ಇನ್ನೊಂದ್ಸರಿ ಮಾಡು ಭುಜ.
ಬಂದೆ ಬಂದೆ, ತೋರ್ಸೋಗು.
ಅಮ್ಮಂಗೆ ಮಾಡ, ಅಮ್ಮಗೆ ಇನ್ನೊಂದ್ಸತಿ.
ಆವಾಗ ನನಗೆ ಇನ್ನೊಂದ್ಸರಿ ಮಾಡು. ನಂಗೆ ಮಾಡು. ಇವಾಗ ಹೆಂಗ್ ಮಾಡೋದು?
ಭಯ ಬೀಳ್ಬೇಕು ನೀನು.
ಓ ಓ ಸರಿ ಆಯ್ತು, ಇವಾಗ ಭಯ ಪಡ್ತೀನಿ.
ನಿಧಾನ ನಿಧಾನ ನಿಧಾನ
ಹ್ಞೂ ಇವಾಗ ಭಯ ಪಡ್ತೀನಿ ಬಾ, ಭಯ ಪಡ್ತೀನಿ ಬಾ.
ನಿಧಾನ, ಈ ಸಲ ಮಾಡು. ಹತ್ರಕ್ಕೆ ಹೋಗು. ಓ ನೋಡು, ಕೈಗಳು ಹಿಂಗ್ ತೋರ್ಸ್ಕೊಂಡು ಹೋಗು. ನೋಡು ಪಪ್ಪು, ಕೈಗಳು ಹಿಂಗ್ ತೋರ್ಸು ಪಪ್ಪು.
ಅಲ್ಲಿ ನೋಡು ತಾತ, ನೋಡು ತಾತ ಏನೋ ಹೇಳ್ತಾವ್ರ ನೋಡು.
ಬುಜ್ಜಿ ನೋಡು, ಕೈಗಳು ಹಿಂಗ್ ತೋರ್ಸು. ಹ್ಮ್ ಅನ್ನು, ಕೈಗಳು ಹಿಂಗ್ ತೋರ್ಸ್ಕೊಂಡು ಹೋಗು. ಕೈಗಳು ಹಿಂಗ್ ಅನ್ಬೇಕು.
ಹಿಂಗ್ ಮಾಡು ಮಾಡು. ಬಡಿ ಬಡು.
ಅವಳ ಜೀವನದಲ್ಲೇ ಭಯ ಬೀಳಲ್ಲ ಇಲ್ಲ.
ಹತ್ರದವರೆಗೂ ಹೋಗ್ಬೇಡಿ, ಬೀಳ್ತಾ ಇರುತ್ತೆ ಅವಳ ಹತ್ರ. ಮುಖಾಳೆಲ್ಲ ಹತ್ರಕ್ಕೆ ತಗೊಂಡು ಹೋಗ್ಬೇಡಿ.
ಎಲ್ಲಮ್ಮ ನನಗೆ ಮಾಡಿ ತೋರ್ಸು.
ಕೈ ಎತ್ತು ಹಿಂಗೆ.
ಅಯ್ಯೋ ಅಯ್ಯೋ ಅಯ್ಯೋ.
ಒಬ್ಬೊಬ್ಬ ಕಣಿ ಏನ್ ಸ್ಟೈಲ್ ಮಾಡ್ತಾರೆ ಪಾಪ.
ಏ ಏ ಹ್ಮ್
ಹಾ, ಇದು ನಿಜವಾಗ್ಲೂ ಬೀಳ್ತು ಅಂತ ಇದೆ.
ಇದು ನಿಜ.
ಇದು ಸರ್ವಿಸ್ ಬಿಡ್ಬೇಕು ಹತ್ರದಲ್ಲೇ.
ನೋಡಿ ಫ್ರೆಂಡ್ಸ್, ನನ್ನ ಹಸ್ಬೆಂಡು ತುಂಬ ದಿನ ಆದಮೇಲೆ ಬೈಕ್ ಕ್ಲೀನ್ ಮಾಡ್ತಾ ಇದ್ದಾರೆ. ಇಷ್ಟು ದಿವಸ ಬೈಕ್ ಎತ್ಕೊತಾ ಇರಲಿಲ್ಲ.
ಬರೀ ಕಾರಲ್ಲಿ ಓಡಿ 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 ಇನ್ಮೇಲೆ ಬೈಕೆ.
ಹಾಂ ಹ್ಞೂ ಇನ್ಮೇಲೆ ಬೈಕೆ. ಇಲ್ಲೇ ಹತ್ರ ಅಲ್ವಾ ಶಾಪು, ಅದಕ್ಕೆ ನಾವು ಇವಾಗ ಬೈಕಲ್ಲೇ ಹೋಗ್ತೀವಿ. ಕಾರ್ ರೀ ಬಿಸಿಲಿಗೆ ಅದು ಇದಾಗುತ್ತೆ.
ಅಲ್ಲಿ ನೋಡಿ, ಇವತ್ತು ಅವನು ಹಾಕ್ಬಿಟ್ಟಿದ್ದಾನೆ, ಆ ಕಡೆ ಬೈಕ್ಗಳಿದೆ. ಇಲ್ಲ, ಇವ್ರಿಗೆ ಹೇಳಿದ್ದೀನಿ ಗಿರೀಶ್ ಅವ್ರಿಗೆ, ಶೆಡ್ ಥರ ಹಾಕೊಟ್ಬಿಡಿ ಇಲ್ಲಿ ಅಂತ, ಕಾರ್ ನಿಲ್ಸೋದಕ್ಕೆ.
ಯಾರಿಗೆ ಏನಂತ ಹೆಂಗೆ ಹೆಂಗೆ ಕೊಡ್ತಾರೆ?
ಕಬ್ಬಣದಲ್ಲೇ ರಾಡ್ಗಳು ನಿಲ್ಲಿಸ್ಬಿಟ್ಟು ಸುತ್ತರ ಕವರ್ ಮಾಡ್ಕೊಡ್ತಾರೆ. ಎಂಟ್ರಿಗೆ ಮಾತ್ರ ಖಾಲಿ, ಏನು ಡೋರ್ ಗೀರ್ ಏನು ಬರಲ್ಲ.
ಎಲ್ಲಿ ಈ ಸೈಡ್ ಸೈಡಿಗೆ ಮಾಡಿಕೊಡ್ತಾರೆ?
ರೋಡ್ ಸೈಡ್ಗೆ, ಪಕ್ಕದ ಸೈಡಲ್ಲಿ ಆ ಕಡೆ, ಹಾ ಅಲ್ಲೇ.
ಅದೇ ಕಿಟಕಿ ಹತ್ರ. ಹಾಂ ಹ್ಞೂ ಮಾಡಿಸು, ಚೆನ್ನಾಗಿರುತ್ತೆ.
ಏನೋ ಒಂಚೂರು ನೋಡಮ್ಮ, ಗಲ್ಲಿ ನೋಡಲಿ. ಥೋ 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 ಥೋ, ಗಲೀಜಲ್ಲೆಲ್ಲ ಕೈ ಇಟ್ಟಿದ್ದಾಳೆ.
ಏನು ಮಾಡೋದ್ಲು? ಮುಟ್ಬಾರ್ದಮ್ಮ, ಕೈ ತೊಳಸ್ತೀನಿ ಬಾ
ಅಯ್ಯಪ್ಪ, ಆ ಕಡೆ ನೋಡಿ, ಆ ಕಡೆ ನೋಡಿ, ಬೀಳುತ್ತೆ ಹೋಗಿದ್ದು.
ಬಾ, ಬಂದ್ಬಿಡು ಬಂದ್ಬಿಡು.
ಇದನ್ನ ಓಡಿಸ್ಬೇಕು ಅಂತ ಅಂತೀಯ. ನೂರ ನಲ್ವತ್ತು ಕೆ ಜಿನೂ ಏನೋ ಇರುತ್ತೆ ಇದು.
ಹ್ಞೂ ಯಾಕೆ ಇವಾಗ ಹೆಣ್ಮಕ್ಳೆಲ್ಲ ಓಡಿಸಲ್ವಾ? ಓ, ನನಗಿಂತ ಸಣ್ಣಕ್ಕಿರೋರೆಲ್ಲ ಓಡಿಸ್ತಾರೆ ಗೊತ್ತಾ?
ಓ ಹೆಣ್ಮಗು ಹೆಣ್ಮಗು ಹೆಣ್ಮಗು.
ಏ ಏ ಏಯ್
ಫಸ್ಟು ಸೈಕಲ್ ಓಡಿಸ್ಬೇಕು,
ಸೈಕಲ್ ನಂಗೆ ಓಡ್ಸೋಕೆ ಬರುತ್ತೆ.
ಆಮೇಲೆ ವೆಯ್ಟ್ಲೆಸ್ ಗಾಡಿ ಓಡಿಸ್ಬೇಕು.
ಸ್ಕೂಟಿನೂ ನಾನು ಓಡಿಸಿದ್ದೀನಿ, ಒಂದ್ಸರಿ ದಬ್ಬಾಕೊಂಡಿದ್ದೀನಿ ಅಷ್ಟೇ.
ಓ ಅದೇ ಇದು ಬಿದ್ರು ಪರವಾಗಿಲ್ಲ, ರಿಪೇರಿ ಮಾಡಿಸ್ಬೋದು.
ಆ್ಯಕ್ಚುಲಿ ಸ್ಕೂಟಿ ಅಲ್ಲ, ಟಿ ವಿ ಎಸ್ ಅಲ್ಲಿ ಓಡಿಸಿ ದಬ್ಬಾಕೊಂಡಿರೋದು.
ಹ್ಮ್
ಸೀರಿಯಸ್ಸಾಗಿ ಬಿದ್ದು ಆಕ್ಸಿಡೆಂಟ್ ಥರ ಆಗ್ಬಿಟ್ಟಿತ್ತು. ಒಂದು ತಿಂಗಳು ಹೋಗಿರಲಿಲ್ಲ ಕಾಲೇಜ್ಗೆ.
ಸುಮಾರು ಒಂದು ಒಂದು ತಿಂಗಳು ಆಗ್ತಾ ಬಂತಲ್ಲ, ಇದಕ್ಕೆ ಪೆಟ್ರೋಲ್ ಹಾಕ್ಸಿ.
ಹ್ಞೂ ಇಲ್ವಾ ಇವಾಗ ಪೆಟ್ರೋಲು?
ಹ್ಞೂ ಹ್ಞೂ
ಇದೇನಿದು ಬ್ಯಾಗ್ ಇಷ್ಟು ಹಳೇದಾಗ್ಬಿಟ್ಟೈತೆ.
ಹಳೇದಲ್ಲ, ಅದು ನಿಲ್ಸಿದ್ರೆ ಕೋತಿಗಳು ಅರ್ಧ ಹಾಕಿರೋದು.
ಅಯ್ಯೋ.
ಇರೋದು ಹಾಕ್ಸ್ಕೋಬೇಕು. ಇದಕ್ಕೆ ಆಕ್ಚುಲಾಗಿ ಈ ಬೈಕ್ಗಳಿಗೆ ಕವರ್ ಬರಲ್ಲ.
ಹ್ಞೂ ಇದು ತಗೊಂಡು ಎಷ್ಟು ವರ್ಷ ಆಯ್ತು ರೀ ಈ ಬೈಕು? ಯಾವಾಗ ನಮ್ಮ ಮದುವೆ ಆಗಿ ಮದುವೆ ಹೊಸದ್ರಲ್ಲಿ ತಗೊಂಡಿದ್ದು. ಮದುವೆ ಆಗಿ ಒಂದು ತಿಂಗಳಲ್ಲಿ ಡಿಸೆಂಬರಲ್ಲಿ ತಗೊಂಡಿದ್ದಾಗಾದರೆ ಟ್ವೆಂಟಿ ಒನ್ನು December ತಾನೇ.
ಟ್ವೆಂಟಿ ಒನ್ಗೆ ಟ್ವೆಂಟಿ ಒನ್ ಟ್ವೆಂಟಿ ಒನ್
ಸೊ ಫ್ರೆಂಡ್ಸ್ ನೋಡಿ, ನಮ್ಮ ಬೈಕಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ, ಒಂದು ನಿಮಿಷ ರೀ.
ಏನೇನಿದೆ ಇಲ್ಲ, ಒಂದು ನಿಮಿಷ.
ನೋಡಿ, ಹಾಂ ಅದೇ
ಹೆಸರುಗಳಿದೆ ಅಂತ ಹೇಳು. ನನ್ನ ಬೈಕಲ್ಲೇ ಇದೆ ಅಂತಂದ್ರೆ ಟೈರ್ ಇದೆ.
ಫ್ರೆಂಡ್ಸ್, ನಮ್ಮ ಬೈಕ್ ಮೇಲೆ ನೋಡಿ ಯಾರ್ಯಾರ ಹೆಸರು ಹಾಕ್ಸಿದ್ದೀವಿ ಯಾರು ಅಂತೆಲ್ಲ ಹೇಳ್ತೀನಿ. ಕೃತಿಕ್ಷಾ, ಕೃತಿಕ್ಷಾ ಅಂದರೆ ನಮ್ಮ ಪಾಪು ಆಗೋ ಇಲ್ಲಿದ್ದಾಳಲ್ಲ ಇವಳು, ಕೃತಿಕ್ಷಾ ಅಂದರೆ ಇವಳು. ಚಂದನ್ ಅಂದರೆ ನನ್ನ ಮೈದ, ಅಂದರೆ ನನ್ನ ಹಸ್ಬೆಂಡ್ ಅವರು ಸ್ವಂತ ತಮ್ಮ. ಮತ್ತು ಇಲ್ಲಿ ನೋಡಿ ಶ್ರೀ ಚನ್ನಕೇಶ್ವರ ಸ್ವಾಮಿ ಅಂತ ಹಾಕಿದ್ದೀವಲ್ಲ, ಓಕೆ, ಶ್ರೀ ಚನ್ನಕೇಶವ ಸ್ವಾಮಿ.
ಚೆನ್ನಕೇಶವ ಸ್ವಾಮಿ.
ಸೊ ಆ ದೇವರು ಬಂದು ನಮ್ಮ ಮನೆ ದೇವರು, ಅದಕ್ಕೆ ನಾವು ಇಲ್ಲಿ ಮೈನ್ ಹಾಕ್ಸಿದ್ದೀವಿ. ಹಾಗೆ ಗಣಪತಿ ದೇವರು ಎಲ್ಲರನ್ನು ಹಾಕ್ಸ್ತಾರಲ್ಲ, ಸೊ ಗಣಪತಿ ದೇವ್ರದ್ದು ಹಾಕ್ಸಿದ್ದೀವಿ. ಸೊ ಆಮೇಲೆ ನಮ್ಮ ಕಾರ್ ಮೇಲೆ ಅಪ್ಪ ಅಮ್ಮದ ಅಪ್ಪ ಅಮ್ಮ ಕೊಡ್ಸಿರೋ ಗಿಫ್ಟ್ ಅಂತ ಹಾಕ್ಸಿದ್ದೀವಿ. <laughs> ನನಗಿಷ್ಟು ಮಾತ್ರ ಕ್ಲೀನ್ ಮಾಡಿಬಿಟ್ಟಿದ್ರೆ, ನನಗಿಷ್ಟು ಮಾತ್ರ ನಾನು ಕ್ಲೀನ್ ಮಾಡಿಬಿಟ್ಟಿದ್ದರೆ ಬೈಕ್ನ ಅಕ್ಷಿ ಅಕ್ಷಿ ಅಂತ ಅಂದ್ಬಿಟ್ಟು ಒಂದಿನ ಎದ್ದೊಳ್ತಾ ಇರಲಿಲ್ಲ. ನನಗೆ ಡಸ್ಟ್ ಅಲರ್ಜಿ ಆಗೋದು ಜಾಸ್ತಿ ಫ್ರೆಂಡ್ಸ್, ಅದಕ್ಕೆ ನಾನು ಯಾವುದೂ ಕ್ಲೀನ್ ಮಾಡೋಕ್ಕೆ ಹೋಗಲ್ಲ. ಅಲ್ಲೋ what
ಅವಳೇ ಹೇಳ್ತಾಳೆ ಬಂದು ಬಿಚ್ಚರು ಅಂತ.
ಬಾಯ್. ಹಾಂ ಏ ನಾನು ಬಿಸಿಲು ಬರಲ್ಲ, ನಾನು ಹೋಗು, ಬಿಸಿಲು ಬರಲ್ಲ ನಾನು.
ಬಾ, ಇಲ್ಲೇ ಒಂದು ರೌಂಡ್ ಹಾಕೊಂಡ್ ಬಂದ್ಬಿಡೋಣ ನಾವು.
ಹಾಂ ಅಟ್ಟ ಅಂದ್ರೆ ಅಟ್ಟ
ಅಲ್ಲಿ ಓಡ್ ಬಂದು ಹೇಳ್ತಾವಳೆ, ಅಲ್ಲಿ ಬಂದು ಹೇಳ್ತಾವಳೆ.
ಏನ ಹ್ಞೂ ಡ್ರ ಅಂತನಾ? ಬಿಸಿ ದೂರ ಬೇಡ, ಬಿಸಿಲಿದೆ, ಬೇಗ ಬನ್ನಿ. ಫ್ರೆಂಡ್ಸ್, ನನ್ನ ಮಗಳು ನನ್ನ ಗಂಡ ಇಬ್ಬರು ನನ್ನ ಮಾತು ಕೇಳಲ್ಲ, ಏನು ಮಾಡೋಕ್ಕಾಗಲ್ಲ, ಮತ್ತೆ ಬರ್ತಾರೆ. ಏ ಕುಸು ಆಯ್ತಡ್ರ, ಆಯ್ತಡ್ರ, ಖುಷಿನಾ? ಹಾಂ ಇಬ್ಬರು ಒಂದೇ ಕಲರ್ ಡ್ರೆಸ್, ಅಪ್ಪ ಮಗಳು.
ಹಾಯ್
ನಾನು ಬರಲ್ಲ, ಏ ಬಿಸಿಲು ಬಾರೆ, ಸಾಕು ಬಾ ಡ್ರೋ ಸಾಕು, ಸಾಯಂಕಾಲ ಹೋಗೋಣ ಡ್ರ.
ಬಾ ಮೇಲೆ ಒರ್ಸು, ಹೋಗುತ್ತಾ ಗಾಯ ಎಲ್ಲ?
ಒರ್ಸು ತಾತಾಗೆ, ಹಬ್ಬ ಆಗೈತೆ, ಒರ್ಸು, ನಿಧಾನ ಕುರ್ಸು. ಅಯ್ಯೋ
ಹೌದಾ, ಕೊಟ್ಟೋಯ್ತಾ? ಹೋಲಿ ಬಿಡು. ಓ ನಿಧಾನ ನಿಧಾನ ಇದ್ದಮ್ಮ ನೋಡಿ ಇನ್ನ.
ಹಬ್ಬ.
ಆ ಆ ಹ್ಞೂ ಬಿಡು, ನಾನು ಹೊರಗಡೆ ಬಿಸಾಕ್ತೀನಿ ಕೊಡೋದು. ಸಾಕು ಬಿಡಮ್ಮ, thank you ಅಮ್ಮ, thank you. ಹ್ಞೂ ಬಿಡು, ನಾನು ಎತ್ಕೊಂಡೋಗಿ.